ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಆರ್ ಸಿ ಬಿ ತಂಡಕ್ಕೆ ರಿಷಬ್ ಪಂತ್ ಎಂಟ್ರಿ. ಈಗಾಗಲೇ I P ಎಲ್ನ ಮೆಗಾ ಹರಾಜು ಇದೇ ಭಾನುವಾರ ಮತ್ತು ಸೋಮವಾರ ನಡೀತಾ ಇದೆ ಅಂತ ಹೇಳ್ಬೋದು. ಈ ಹರಾಜಿನಲ್ಲಿ ಬೆಸ್ಟ್ ಬೈ ಆಗದೆ ಮಾರ್ಕಿ ಪ್ಲೇಯರ್ಸು. ಮಾರ್ಕಿ ಪ್ಲೇಯರ್ಸಲ್ಲಿ ಎರಡು ಸೆಟ್ಟಾಗಿ ಡಿವೈಡ್ ಮಾಡಿದ್ದಾರೆ. ಸೆಟ್ ಒನ್, ಸೆಟ್ ಟೂ ಆಗಿ ಡಿವೈಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಹನ್ನೆರಡು ಜನ ಸ್ಟಾರ್ ಆಟಗಾರರು ಮಾರ್ಕಿ ಪ್ಲೇಯರ್ ಆಗಿದ್ದಾರೆ. ಇದರಲ್ಲಿ ಬೆಸ್ಟೆಸ್ಟ್ ಪ್ರೈಸಿಗೆ ಹೋಗೋದೇ ಈ ಆಟಗಾರರು ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮ ಆರ್ ಸಿ ಬಿ ತಂಡ ಒಂದಿಷ್ಟು ಜನನ ಶಾರ್ಟ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಆರ್ ಸಿ ಬಿ ಹತ್ರ ಸೆಕೆಂಡ್ ಹೈಯೆಸ್ಟ್ ಪರ್ಸ್ ಬ್ಯಾಲೆನ್ಸ್ ಇದೆ, ಪಂಜಾಬ್ ಕಿಂಗ್ಸ್ ಹತ್ರ ಹೈಯೆಸ್ಟ್ ಪರ್ಸ್ ಬ್ಯಾಲೆನ್ಸ್ ಇದೆ ಅಂತ ಹೇಳ್ಬೋದು. ಏನೇ ಹೈಯೆಸ್ಟ್ ಬಿಡ್ಡಿಗೆ ಹೊಡೆದಾಟ ಆದರೂ ಕೂಡ ಪಂಜಾಬ್ ಕಿಂಗ್ಸ್ ಮತ್ತು ನಮ್ಮ ಆರ್ ಸಿ ಬಿನ ಹೊಡೆದಾಟ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ಬೋದು. ಇಲ್ಲಿ ರಿಷಬ್ ಪಂತ್, ಕನ್ನ ನಮ್ಮ ವಿಡ್ ಇಂಡಿಯಾದ ವಿಕೆಟ್ ಕೀಪರ್ ಆದಂತಹ ರಿಷಬ್ ಪಂತ್ ಅವರು ಸಖತ್ತಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಟಿ ಟ್ವೆಂಟಿ ಆಗಿರಲಿ, ಯಾವುದೇ ಒಂದು ಫಾರ್ಮೆಟಲ್ಲೂ ಕೂಡ ಸಖತ್ತಾಗಿ ಆಡೋ ಪ್ಲೇಯರ್ ಅಂತ ಹೇಳ್ಬೋದು. ಮ್ಯಾಚ್ನೇ ಚೇಂಜ್ ಮಾಡುವಂಥ ಪ್ಲೇಯರ್ ಅಂತ ಹೇಳ್ಬೋದು. ಇವ್ರ ಮೇಲೆ ಬಿಡ್ಡಿಂಗ್ ನಡೆಯೋ ಸಾಧ್ಯತೆ ಜಾಸ್ತಿ ಇದೆ. ಅದರಲ್ಲೂ ಆರ್ ಸಿ ಬಿ ಮತ್ತು ಪಂಜಾಬ್ ಹೈಯೆಸ್ಟ್ ಬಿಡ್ ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ಆರ್ ಸಿ ಬಿ ಒಂದು ವೇಳೆ ಈ ಪ್ರತಿ ಸಲದಂತೆ ಸ್ವಲ್ಪ ಜಾಸ್ತಿ ಕೊಡ್ತೀವಿ ಅಂತ ಮುಂದಾದರೆ ಆರ್ ಸಿ ಬಿ ತಂಡಕ್ಕೂ ರಿಷಬ್ ಪಂತ್ ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡಕ್ಕೆ ರಿಷಬ್ ಪಂತ್ ಬರಲೇಬೇಕಂತ ಪಣ ತೊಟ್ಟು ಆರ್ ಸಿ ಬಿ ಮೇಲೆ ಬಿಡ್ಡಿಂಗ್ ಮಾಡಿದ್ದೇ ಅದರಲ್ಲಿ ಆರ್ ಸಿ ಬಿ ತಂಡ ಮತ್ತೊಮ್ಮೆ ನಾವು ಇಂಡಿಯನ್ ವಿಕೆಟ್ ಕೀಪರ್ನ ನೋಡ್ತೀವಿ, ಅದು ರಿಷಬ್ ಪಂತ್ ಅಂತ ಹೇಳ್ಬೋದು. ರಿಷಬ್ ಪಂತ್ ಈ ಆಕ್ಷನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ತನಕ ಅಂತೂ ಪಿಕ್ ಆಗೇ ಆಗ್ತಾರೆ, ಹಿಸ್ಟ್ರಿ ಬರೀತಾರೆ ಅಂತ ಹೇಳ್ಬೋದು. ಒಬ್ಬ ಇಂಡಿಯಾದ ಪ್ಲೇಯರು ಹೈಯೆಸ್ಟ್ ಅಮೌಂಟಿಗೆ ಹೋಗೋ ಬಗ್ಗೆ ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ, ರಿಷಬ್ ಪಂತ್ ಆರ್ ಸಿ ಬಿ ತಂಡಕ್ಕೆ ಬರಬೇಕಾ ಅಥವಾ ಬೇರೆ ಯಾವ ಪ್ಲೇಯರ್ ಬರಬೇಕಾ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.